ಭಾರೀ ಮಳೆಯನ್ನು ಲೆಕ್ಕಿಸದೆ ದೈವದ Nemostava ನೆರವೇರಿದೆ. Katapady ಯ Enagudde ಬಬ್ಬುಸ್ವಾಮಿ ದೇಗುಲದಲ್ಲಿ ಕಾರ್ಯಕ್ರಮ ನೆರವೇರಿದೆ. Udupi ಜಿಲ್ಲೆಯ ಕಾಪು ತಾಲೂಕಿನ Katapady ಗ್ರಾಮ ಧಾರಾಕಾರ ಮಳೆಯ ಹಿನ್ನೆಲೆಯಲ್ಲಿ ದೇವಸ್ಥಾನ ಜಲಾವೃತವಾಗಿತ್ತು. ಬಬ್ಬುಸ್ವಾಮಿ Thanimaniga ದೈವದ ನೇಮದ ವೇಳೆ ಭಾರೀ ಮಳೆಯಾಗಿದೆ. ಜಲಾವೃತವಾದ ಜಾಗದಲ್ಲೇ Nemostava ಮುಂದುವರಿತು. ಮೊಣಕಾಲಿನವರೆಗೂ ನೀರಿದ್ರೂ ಕೂಡ ದೈವ ನರ್ತನ ಸೇವೆ ನೆರವೇರಿದೆ. ಭಾರಿ ಮಳೆಯನ್ನು ಲೆಕ್ಕಿಸದೆ ದೈವ ಕೋಲದಲ್ಲಿ ಜನರು ಕೂಡ ಭಾಗಿಯಾಗಿದ್ರು. ಯಾಕಂದ್ರೆ ದೈವ ಅಂದ್ರೆ ಇಲ್ಲಿ ಅಷ್ಟು ಭಕ್ತಿ ಭಾವ.